ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಅಷ್ಟಮ ಸ್ಕಂದದಲ್ಲಿ ಭಗವಂತನು ವಾಮನ ರೂಪದಿಂದ ಅದಿತಿಯ ಗರ್ಭದಲ್ಲಿ ಜನಿಸಿದುದು ಎಂಬ ಹದಿನೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಬ್ರಹ್ಮದೇವನು ತನ್ನ ಗುಣಗಳನ್ನು, ವೀರ್ಯವನ್ನು, ಕಾರ್ಯವನ್ನು ಕೊಂಡಾಡುತ್ತಿರುವಾಗಲೇ ಭಗವಂತನು ತನಗೆ ಕರ್ಮಾಧೀನವಾದ ಜನನ ಮರಣಗಳೊಂದು ಇಲ್ಲದಿದ್ದರೂ ದೇವ ಕಾರ್ಯಾರ್ಥವಾಗಿ ಅದಿತಿಯ ಗರ್ಭದಿಂದ ಅವತರಿಸಿದನು. ಅವತರಿಸಿದಾಗ ಆ ಭಗವಂತನಿಗೆ ನಾಲ್ಕು ಭುಜಗಳು. ಆ ನಾಲ್ಕು ಭುಜಗಳಲ್ಲಿಯೂ ಶಂಖ, ಚಕ್ರ, ಗದಾ, ಪದ್ಮಗಳೆಂಬ ನಾಲ್ಕು ದಿವ್ಯಾಯುಧಗಳು, ನಡುವಿನಲ್ಲಿ ಪೀತಾಂಬರವೆಂಬ ಪಟ್ಟೆಮಡಿ, ಕಮಲ ದಳದಂತೆ ವಿಸ್ತಾರವಾದ ಕಣ್ಣುಗಳು, ಶುದ್ಧವಾಗಿಯೂ ಶ್ಯಾಮಲವಾಗಿಯೂ ಇರುವ ದೇಹಕಾಂತಿ, ಕಿವಿಯಲ್ಲಿ ತೂಗಾಡುತ್ತಿರುವ ಮಕರ ಕುಂಡಲಗಳ ಕಾಂತಿಯಿಂದ ಅಂದವೇರಿದ ಮುಖದ ಸೊಬಗು, ಎದೆಯಲ್ಲಿ ಶ್ರೀವತ್ಸವೆಂಬ ಮಚ್ಚೆ, ತಲೆಯಿಂದ ಕಾಲಿನವರೆಗೆ ಸರ್ವಾವಯವಗಳಲ್ಲಿಯೂ ಕ್ರಮವಾಗಿ ಕಿರೀಟ, ಕೇಯೂರ, ಕಾಂಚಿ, ಹಾರ, ನೂಪುರ ಮೊದಲಾದ ದಿವ್ಯಾಭರಣಗಳು, ಕಂಠದಲ್ಲಿ ಭ್ರಮರ ಪಂಕ್ತಿಗಳಿಂದ ಆವೃತವಾದ ವನಮಾಲಿಕೆ, ಕಶ್ಯಪಾಶ್ರಮವೆಲ್ಲವೂ ಬೆಳಗುವಂತಿರುವ ದಿವ್ಯ ತೇಜಸ್ಸು, ಕಂಠದಲ್ಲಿ ಕೌಸ್ತುಭಮಣಿ, ಇಂತಹ ಅಸಾಧಾರಣ ಲಕ್ಷಣಗಳೊಡನೆಯೇ ಆ ಕಶ್ಯಪಾಶ್ರಮದಲ್ಲಿ ಕಾಣಿಸಿಕೊಂಡನು. ಹೀಗೆ ಭಗವಂತನು ಅದಿತಿ ಪುತ್ರನಾಗಿ ಅವತರಿಸಿದಾಗ ದಿಕ್ಕುಗಳೆಲ್ಲವೂ ಪ್ರಕಾಶಗೊಂಡವು, ಸರೋವರಗಳೆಲ್ಲವೂ ಸ್ವಚ್ಛವಾದವು, ಲೋಕದ ಸಮಸ್ತ ಪ್ರಜೆಗಳಿಗೂ ಅಪೂರ್ವವಾದ ಉತ್ಸಾಹವು ಹುಟ್ಟಿತು. ಸಮಸ್ತ ಋತುಗಳು ತಮ್ಮ ತಮ್ಮ ಋತುಧರ್ಮವನ್ನು ಚೆನ್ನಾಗಿ ತೋರಿಸುತ್ತಿದ್ದವು. ಸ್ವರ್ಗಲೋಕವು, ಅಂತರಿಕ್ಷವು, ಭೂಮಿಯು, ಅಗ್ನಿಯು, ಬ್ರಾಹ್ಮಣರು, ಪರ್ವತಗಳು ಇವೆಲ್ಲವೂ ಸಂತೋಷಭರಿತವಾದವು. ಶ್ರವಣ ನಕ್ಷತ್ರ ವಿಶಿಷ್ಟವಾದ ಭಾದ್ರಪದ ಶುದ್ಧ ದ್ವಾದಶಿ ದಿನದಲ್ಲಿ ಅಭಿಜಿತ್ ಎಂಬ ಮುಹೂರ್ತದಲ್ಲಿ ಸೂರ್ಯನು ಗಗನ ಗಗನ ಮಧ್ಯವರ್ತಿಯಾಗಿದ್ದು ಸಕಲ ಗ್ರಹ ನಕ್ಷತ್ರಗಳು ಪ್ರದಕ್ಷಿಣವಾಗಿ ಸುತ್ತುತ್ತಿರುವಾಗ ಪರಮ ಪುರುಷನು ಅದಿತಿಯ ಗರ್ಭದಿಂದ ಜನಿಸಿದನು. ಭಗವಂತನು ಅವತರಿಸಿದ ಆ ದಿನವನ್ನೇ ವಿಜಯ ದ್ವಾದಶಿ ಎಂದು ಹೇಳುವರು. ಈ ಭಗವದವತಾರ ಕಾಲದಲ್ಲಿ ಆಕಾಶದಲ್ಲಿ ದೇವತೆಗಳು ವಿಜಯ ಶಂಖವನ್ನು ಧ್ವನಿ ಮಾಡಿದರು. ದೇವದುಂದುಭಿಗಳು ಮೊಳಗಿದವು. ಮೃದಂಗ, ಪಣವ ಮೊದಲಾದ ಮಂಗಳ ವಾದ್ಯಗಳು ನುಡಿಸಲ್ಪಟ್ಟವು. ಅಪ್ಸರಸಿಯರು ನರ್ತಿಸಿದರು. ಗಂಧರ್ವರು ಗಾನ ಮಾಡಿದರು. ಮಹರ್ಷಿಗಳು ಸಂತೋಷಭರಿತರಾದರು. ದೇವತೆಗಳು, ಮನುಗಳು, ಪಿತೃದೇವತೆಗಳು ಆನಂದ ವಿಶಿಷ್ಟರಾದರು. ಸಿದ್ಧ, ವಿದ್ಯಾಧರ, ಚಾರಣ, ಕಿನ್ನರ, ಕಿಂಪುರುಷ, ಯಕ್ಷ, ರಾಕ್ಷಸ, ಗರುಡ, ಪನ್ನಗರೆ ಮೊದಲಾದ ದೇವಜಾತಿಯವರು ಅವರ ಅನುಚರರು ಭಗವಂತನನ್ನು ಸ್ತುತಿಸುತ್ತಾ ಅವನ ದಿವ್ಯ ಚರಿತ್ರೆಗಳನ್ನು ಕೀರ್ತಿಸಿ ಆಟ ಪಾಠಗಳಿಂದ ತಮ್ಮ ಸಂತೋಷ ಸೂಚಕವಾದ ಉತ್ಸವಗಳನ್ನು ನಡೆಸಿದರು.
ದೇವತೆಗಳು ಆ ಕಶ್ಯಪಾಶ್ರಮದಲ್ಲಿ ಪುಷ್ಪವರ್ಷವನ್ನು ಕರೆದರು. ಅದಿತಿಯು ತನ್ನ ಗರ್ಭದಲ್ಲಿ ಜನಿಸಿದ ಆ ಪರಮ ಪುರುಷನನ್ನು ನೋಡಿ ಆಶ್ಚರ್ಯ ಭರಿತಳಾಗಿ ಸಂತೋಷದಿಂದ ಮೈಮರೆತಿದ್ದ ಸಮಯದಲ್ಲಿ ಶ್ರೀಹರಿಯು ತನ್ನ ಆಶ್ಚರ್ಯ ಶಕ್ತಿಯಿಂದ ಸಾಮಾನ್ಯ ಶಿಶುವಿನಂತೆ ಕಾಣಿಸಿಕೊಂಡನು. ಅವನ ನಾಲ್ಕು ಭುಜಗಳು, ಶಂಖಚಕ್ರಾದಿ ಆಯುಧಗಳು ಅಗೋಚರವಾದವು. ಭಗವಂತನ ಈ ಮಾಯಾ ಪ್ರಭಾವವನ್ನು ನೋಡುತ್ತಿದ್ದ ಚತುರ್ಮುಖನು ಆಶ್ಚರ್ಯದಿಂದ ಜಯಘೋಷವನ್ನು ಮಾಡಿದನು. ಮೊದಲು ಅವತಾರ ಕಾಲದಲ್ಲಿ ಚತುರ್ಭುಜಗಳಿಂದಲೂ ದಿವ್ಯಾಯುಧಗಳಿಂದಲೂ ಶೋಭಿಸುತ್ತಿದ್ದ ಪರಮ ಪುರುಷನು ಆ ಆಶ್ರಮದಲ್ಲಿದ್ದವರೆಲ್ಲರೂ ಕಣ್ಣಿಟ್ಟು ನೋಡುತ್ತಿದ್ದ ಹಾಗೆಯೇ ನಾಟಕದಲ್ಲಿ ತನ್ನೇ ವೇಷವನ್ನು ಬದಲಾಯಿಸತಕ್ಕ ನಟನಂತೆ ಒಂದು ಸಣ್ಣ ಗುಚ್ಚಾರಿಯ ಆಕಾರದಿಂದ ಕಾಣಿಸಿಕೊಂಡನು. ಮಹರ್ಷಿಗಳೆಲ್ಲರೂ ಸೇರಿ ಆ ಶಿಶುವಿಗೆ ಕಶ್ಯಪನಿಂದ ಜಾತಕರ್ಮವನ್ನು ಮಾಡಿಸಿದರು. ಆಮೇಲೆ ಕಶ್ಯಪನು ಆ ಶಿಶುವಿಗೆ ಉಪನಯನ ಸಂಸ್ಕಾರವನ್ನು ನಡೆಸಿದನು. ಆಗ ಸೂರ್ಯದೇವನೇ ಸಾಕ್ಷಾತ್ತಾಗಿ ಬಂದು ಆ ವಾಮನ ವಟುವಿಗೆ ಸಾವಿತ್ರಿ ಮಂತ್ರವನ್ನು ಉಪದೇಶಿಸಿದನು. ಬೃಹಸ್ಪತಿಯು ಆ ವಟುವಿಗೆ ಯಜ್ಞೋಪವೀತವನ್ನು, ಕಶ್ಯಪನು ಮೌಂಜಿಯನ್ನು, ಭೂದೇವಿಯು ಕೃಷ್ಣಾಜಿನವನ್ನು, ಔಷಧೀಶ್ವರನಾದ ಚಂದ್ರನು ದಂಡವನ್ನು, ತಾಯಿಯಾದ ಅದಿತಿಯು ಕೌಪೀನವನ್ನು, ಯುದೇವತೆಯು ಛತ್ರವನ್ನು, ಬ್ರಹ್ಮನು ಕಮಂಡಲವನ್ನು, ಸಪ್ತರ್ಷಿಗಳು ದರ್ಭ ಪವಿತ್ರವನ್ನು, ಸರಸ್ವತಿಯು ಅಕ್ಷಮಾಲಿಕೆಯನ್ನು, ಕುಬೇರನು ಭಿಕ್ಷಾ ಪಾತ್ರವನ್ನು ತಂದೊಪ್ಪಿಸಿದರು. ಪಾರ್ವತೀ ದೇವಿಯು ಭಿಕ್ಷೆಯನ್ನಿಕ್ಕಿದಳು. ಹೀಗೆ ಎಲ್ಲ ಬ್ರಹ್ಮಚಾರಿ ಲಕ್ಷಣಗಳಿಂದಲೂ ಕೂಡಿದ ಆ ವಾಮನ ವಟುವು ಅನೇಕ ಬ್ರಹ್ಮರ್ಷಿಗಳಿಂದ ಶೋಭಿತವಾದ ಆ ಸಭೆಯನ್ನೆಲ್ಲ ತನ್ನ ತೇಜಸ್ಸಿನಿಂದಲೇ ಬೆಳಗುತ್ತಿದ್ದನು. ಆಮೇಲೆ ಕಶ್ಯಪನು ಉಪನಯನ ಕಾಲದ ಹೋಮಾಗ್ನಿಯನ್ನು ಪ್ರತಿಷ್ಠಿಸಿ ದರ್ಭಗಳಿಂದ ಮಂತ್ರಪೂರ್ವಕವಾಗಿ ಪರಿಸ್ತರಣವನ್ನಿಟ್ಟು ಯಥೋಕ್ತವಾಗಿ ಅಗ್ನಿಯನ್ನು ಪೂಜಿಸಿ ಹೋಮ ಕಾರ್ಯವನ್ನು ಮುಗಿಸಿದನು. ವಾಮನನಿಗೆ ಈ ಉಪನಯನ ಸಂಸ್ಕಾರವು ಮುಗಿಯುವಷ್ಟರಲ್ಲಿ ಸುತ್ತಲಾಗಿ ಬಲಿಚಕ್ರವರ್ತಿಯು ತನ್ನ ಪುರೋಹಿತರಾದ ಶುಕ್ರಾಚಾರ್ಯರ ಸಹಾಯದಿಂದ ಅಶ್ವಮೇಧ ಯಾಗವನ್ನು ಆರಂಭಿಸಿದ್ದನು. ಆ ಬಲಿಚಕ್ರವರ್ತಿಯ ಕೀರ್ತಿಯು ಮೂರು ಲೋಕವನ್ನು ವ್ಯಾಪಿಸಿತು. ಇದನ್ನು ಕೇಳಿ ಮಹಾಬಲಾಢ್ಯನಾದ ವಾಮನನು ಹೆಚ್ಚ ಹೆಚ್ಚೆಗೂ ಭೂಮಿಯನ್ನು ನಡುಗಿಸುವಂತೆ ಕಶ್ಯಪಾಶ್ರಮದಿಂದ ಹೊರಟು ಬಲಿಯ ಯಜ್ಞಶಾಲೆಗೆ ಬಂದು ಸೇರಿದನು. ನರ್ಮದಾ ತೀರದಲ್ಲಿ ಭೃಗುವತ್ಸಕವೆಂಬ ಕ್ಷೇತ್ರದಲ್ಲಿ ಯಜ್ಞವು ನಡೆಯುತ್ತಿತ್ತು. ಸೂರ್ಯನಂತೆ ಮಹಾ ತೇಜಸ್ವಿಯಾದ ಆ ವಾಮನ ಬ್ರಹ್ಮಚಾರಿಯು ಯಜ್ಞಶಾಲೆಗೆ ಪ್ರವೇಶಿಸುತ್ತಿರುವುದನ್ನು ಕಂಡು ಅಲ್ಲಿ ನೆರೆದಿದ್ದ ಬ್ರಾಹ್ಮಣೋತ್ತಮರೆಲ್ ಬ್ರಾಹ್ಮಣೋತ್ತಮರು, ಶುಕ್ರನೇ ಮೊದಲಾದ ಪುರೋಹಿತರು ಆಶ್ಚರ್ಯದಿಂದ ಬೆಚ್ಚರ ಬಿದ್ದರು.
ದಿವ್ಯ ತೇಜಸ್ಸುಳ್ಳ ವಾಮನ ಮೂರ್ತಿಯು ಮುಂದೆ ಮುಂದೆ ಬಂದ ಹಾಗೆಲ್ಲ ಇವನ ತೇಜಸ್ಸಿನಿಂದ ಅಲ್ಲಿದ್ದ ಮಹರ್ಷಿಗಳ ಮತ್ತು ಬಲಿಚಕ್ರವರ್ತಿಯ ತೇಜಸ್ಸು ಮಾಸಿದಂತಾಯಿತು. ಶುಕ್ರಾದಿಗಳೆಲ್ಲರೂ ಅವನನ್ನು ನೋಡಿ, ಆಹಾ, ಇಲ್ಲಿಗೆ ಬರುತ್ತಿರುವ ಆ ಮಹಾತ್ಮನಾರು? ಸೂರ್ಯನೋ ಅಗ್ನಿದೇವನೋ ಕಾಣೆವಲ್ಲ, ಅಥವಾ ನಮ್ಮ ಯಾಗವನ್ನು ನೋಡಬೇಕೆಂಬ ಕುತೂಹಲದಿಂದ ಸನತ್ಕುಮಾರನೇ ಬರುತ್ತಿರಬಹುದೇ ಎಂದು ತಮ್ಮೊಳಗೆ ತಾವು ನಾನಾ ವಿಧವಾದ ಸಂದೇಹದಿಂದ ಮಾತಾಡಿಕೊಳ್ಳುತ್ತಿದ್ದರು. ಇಷ್ಟರಲ್ಲಿ ವಾಮನಮೂರ್ತಿಯು ಆ ಯಾಗಶಾಲೆಯೊಳಗೆ ಪ್ರವೇಶಿಸಿದನು. ಆಗ ವಾಮನನಿಗಾದರೂ ಕೈಯಲ್ಲಿ ದಂಡ ಕಮಂಡಲಗಳು, ಪಕ್ಷದಲ್ಲಿ ಕೊಡೆ, ನಡುವಿನಲ್ಲಿ ಮುಂಜಿ ಮೌಂಜಿ, ಬೆನ್ನ ಮೇಲೆ ಕರಿ ಜಿಂಕೆಯ ತೊಗಲು, ಕಂಠದಲ್ಲಿ ಜನಿವಾರದ ಹುರಿ, ತಲೆಯಲ್ಲಿ ಜಡೆ, ಹೀಗೆ ಕಪಟ ಬ್ರಹ್ಮಚಾರಿ ವೇಷವನ್ನು ತಾಳಿದ ಪರಮ ಪುರುಷನು ಯಜ್ಞಶಾಲೆಗೆ ಪ್ರವೇಶಿಸಿದೊಡನೆ ಅಲ್ಲಿದ್ದ ಶುಕ್ರಾದಿ ಬ್ರಾಹ್ಮಣರೆಲ್ಲರೂ ಶಿಷ್ಯ ಸಹಿತರಾಗಿ ತಟ್ಟನೆ ಮೇಲೆದ್ದು ನಿಂತು ಅವನನ್ನು ಗೌರವದಿಂದ ಬರಮಾಡಿಕೊಂಡರು. ಆ ಕಪಟ ಬ್ರಹ್ಮಚಾರಿಯು ಬಹಳ ಕುಳ್ಳನಾಗಿದ್ದರು ಆಕಾರಕ್ಕೆ ತಕ್ಕ ಅವಯವ ಸನ್ನಿವೇಶಗಳಿಂದ ಅವನ ರೂಪವು ನೋಡುವವರಿಗೆ ಆಸೆಯನ್ನು ಹುಟ್ಟಿಸುವಂತಿದ್ದಿತು. ಬಲಿಚಕ್ರವರ್ತಿಯೂ ಕೂಡ ಇವನ ತೇಜಸ್ಸಿಗೂ ಸೌಂದರ್ಯಕ್ಕೂ ಮರುಳಾಗಿ ಅವನನ್ನು ಎದುರುಗೊಂಡು ಬಂದು ಕುಶಲ ಪ್ರಶ್ನವನ್ನು ಮಾಡಿ ಅವನ ಪಾದಗಳನ್ನು ತೊಳೆದು ಉಚಿತಾಸನವನ್ನು ಕೊಟ್ಟು ಕುಳ್ಳಿರಿಸಿದನು. ಸರ್ವಸಂಗ ಪರಿತ್ಯಾಗ ಮಾಡಿದ ಯೋಗಿಗಳಿಗೂ ಕೇವಲ ಜ್ಞಾನಗಮ್ಯನಾದ ಆ ಪರಮ ಪುರುಷನಿಗೆ ತಾನು ಪ್ರತ್ಯಕ್ಷವಾಗಿ ಅತಿಥಿ ಪೂಜೆಯನ್ನು ನಡೆಸಿದನು. ಬ್ರಹ್ಮ ರುದ್ರಾದಿ ದೇವತೆಗಳು ಕೂಡ ಯಾವನ ಪಾದತೀರ್ಥವೆನಿಸಿಕೊಂಡ ಗಂಗೆಯನ್ನು ಶಿರಸ್ಸಿನಲ್ಲಿ ಧರಿಸಿ ಪವಿತ್ರರೆನಿಸಿಕೊಂಡರು ಅಂತಹ ಪರಮೇಶ್ವರನ ಪಾದಗಳನ್ನು ಬಲಿಯು ತನ್ನ ಕೈಯಿಂದಲೇ ತೊಳೆದು ಆ ಪಾದ ಜಲವನ್ನು ಭಕ್ತಿಯಿಂದ ತಲೆಗೆ ಪ್ರೋಕ್ಷಿಸಿಕೊಂಡನು. ಆ ಬ್ರಾಹ್ಮಣ ಪೂಜೆಯಿಂದ ತನ್ನನ್ನು ಕೃತಾರ್ಥನನ್ನಾಗಿ ತಿಳಿದು ಸಂತೋಷಿಸುತ್ತಾ ಆ ಬ್ರಹ್ಮಚಾರಿಯನ್ನು ಕುರಿತು ಹೀಗೆಂದು ಹೇಳುವನು. ಓ ಬ್ರಾಹ್ಮಣೋತ್ತಮ, ನಿನಗೆ ವಂದನವು. ನೀನು ಯಜ್ಞಕಾಲಕ್ಕೆ ಇಲ್ಲಿಗೆ ಬಂದುದಕ್ಕಾಗಿ ನಾನು ಬಹಳ ಸಂತೋಷಪಟ್ಟೆನು. ನಾವು ನಿನ್ನ ಪಾದ ಕಿಂಕರರು. ಈಗ ನಿನಗೆ ನನ್ನಿಂದ ಆಗಬೇಕಾದುದೇನು? ನಿನ್ನನ್ನು ನೋಡಿದರೆ ಅನೇಕ ಬ್ರಹ್ಮರ್ಷಿಗಳ ತಪಶ್ಶಕ್ತಿಯೇ ಮೂರ್ತಿ ಭವಿಸಿ ಇಲ್ಲಿಗೆ ಬಂದಂತೆ ಕಾಣುತ್ತದೆ. ನೀನು ಮನೆಗೆ ಬಂದುದರಿಂದ ಈಗ ನಮ್ಮ ಪಿತೃದೇವತೆಗಳೆಲ್ಲರೂ ತೃಪ್ತರಾದರು. ನಮ್ಮ ಕುಲವೇ ಪಾವನವಾಯಿತು. ನನ್ನ ಯಜ್ಞವು ಸಫಲವಾಯಿತು. ನಮ್ಮ ಅಗ್ನಿಹೋತ್ರಗಳು ಸಾರ್ಥಕವಾದವು. ನಿನ್ನ ಪಾದತೀರ್ಥ ಪ್ರೋಕ್ಷಣದಿಂದ ನನ್ನ ಜನ್ಮಾಂತರ ಪಾಪಗಳೆಲ್ಲವೂ ಕಳೆದು ಹೋದವು. ನಿನ್ನ ಪಾದ ಸ್ಪರ್ಶದಿಂದ ಈ ಆಶ್ರಮ ಭೂಮಿಯು ನನ್ನ ಶರೀರವು ಪಾವನವಾದವು. ಓ ಬ್ರಾಹ್ಮಣ ಕುಮಾರ, ನೀನು ಯಾವುದನ್ನು ಅಪೇಕ್ಷಿಸಿ ನಮ್ಮಲ್ಲಿಗೆ ಬಂದ ಹಾಗಿದೆ. ನಿನ್ನ ಕೋರಿಕೆ ಏನೆಂಬುದನ್ನು ನಿಸ್ಸಂಕೋಚವಾಗಿ ತಿಳಿಸು. ನಿನಗೆ ಬೇಕಾದುದೇನು? ಭೂಮಿಯೇ, ಗೋವುಗಳೇ, ಬಂಗಾರವೇ, ಯಾವುದು ಬೇಕಾಗಿದ್ದರೂ ಕೇಳಬಹುದು. ನಿನಗೆ ವಾಸ ಮಾಡುವುದಕ್ಕಾಗಿ ಸಕಲ ವಸ್ತು ಸಮೃದ್ಧವಾದ ಮನೆಯು ಬೇಕೇ? ಊಟ ಮಾಡುವುದಕ್ಕೆ ಷಡ್ರಸೋಪೇತವಾದ ಮೃಷ್ಟಾನ್ನವು ಬೇಕೇ? ವಿವಾಹ ಯೋಗ್ಯರಾದ ಕನ್ಯೆಯರು ಬೇಕೇ? ನಿನಗೆ ಬೇಕಾದುದನ್ನು ಕೇಳಬಹುದು. ಇಷ್ಟೇ ಅಲ್ಲ, ಆನೆಗಳನ್ನಾಗಲಿ, ಕುದುರೆಗಳನ್ನಾಗಲಿ, ರಥಗಳನ್ನಾಗಲಿ, ಸಸ್ಯ ಸಮೃದ್ಧಿಯುಳ್ಳ ಗ್ರಾಮಗಳನ್ನಾಗಲಿ ಯಾವುದನ್ನು ಅಪೇಕ್ಷಿಸಿದರೂ ನಾನು ತಪ್ಪದೇ ಕೊಡುವೆನು. ನಿನಗೆ ಬೇಕಾದುದನ್ನು ನನ್ನಿಂದ ಕೇಳಿ ತೆಗೆದುಕೊಂಡು ನನ್ನ ಮನಸ್ಸನ್ನು ಸಂತೋಷಪಡಿಸಬೇಕು ಎಂದನು. ಇಲ್ಲಿಗೆ ಹದಿನೆಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.